ಅಂತ ಒಂದು ಭಾವನೆ ಇಲ್ಲ. ಇಲ್ಲಿ ಇರತಕ್ಕಂಥ ತಾಲೂಕು ಆಡಳಿತ.
ಸರ್, ನೀವ್ ಏನ್ ಮಾಡಿದ್ರಿ ಮುಂಜಾನೆ ಯಾವ ಟೈಪ್?
ಏ, ಒಂದ್ ನಿಮಿಷ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಇವತ್ತು ರೈತರು ಏನಂತಂದ್ರೆ ಲೋನ್ಗಳನ್ನ ಕೇಳಕ್ಕೋಸ್ಕರ ಇವತ್ತು ಬಾರ ಬೇಲೆ ಹಿಡಿದು ಇವತ್ತು ಅಧಿಕಾರಿಗಳ ಮುಂದೆ, ಇವತ್ತು ಇಲಾಖೆಗಳ ಮುಂದೆ ಬಂದುವಂತ ಪರಿಸ್ಥಿತಿ ಇವತ್ತು ಅಧಿಕಾರಿಗಳು ತಂದಿದ್ದೀರಲ್ಲ. ಇವತ್ತು ಈ ದೇಶಕ್ಕೆ ಅನ್ನ ಹಾಕುವಂತ ರೈತರನ್ನ ನಡ್ಕೊಳ್ಳುವಂತ ರೀತಿನ ಇದು? ಇವತ್ತು ತಾಲೂಕು ಆಡಳಿತ, ಇಲ್ಲಿ ಇರುವಂತ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಇವತ್ತು ಒಂದು ಲೋನಿಗೋಸ್ಕರ ಇವತ್ತು ಪರಿಶಿಷ್ಟ ಜಾತಿ, ಇವತ್ತು ಪರಿಶಿಷ್ಟ ಪಂಗಡದ ಲೋನಿಗೋಸ್ಕರ ನಾವು ಇಲ್ಲಿ ಬೀದಿ ಕುಂತ್ಕೊಂಡು ಬಾರೆ ಬೇಲಿ ತಗೊಂಡು ಬಾರೆ ಬೇಲಿಕ್ಕಿಂತ ಕಡೆಯಾಗಿದ್ದೀರಿ ಸರ್. ಇವತ್ತು ನಾವು ತಾಲೂಕಿನ ಅಧಿಕಾರಿಗಳು ಏನು ಬೆಳಗ್ಗೆಯಿಂದ ಹೋರಾಟ ಮಾಡ್ತೀವಿ, ಯಾವುದೇ ಅಧಿಕಾರಿಗಳು ಇಲ್ಲಿ ಬಂದು ಅಟ್ಲೀಸ್ಟ್ ಒಂದು ಸಮಾಧಾನಕರ ಒಂದು ನಮ್ಮ ಸಮಸ್ಯೆಗಳ ಕೇಳುವಂತ ಒಂದು ಸೌಜನ್ಯ ಅದು ತೋರಿಸಿಲ್ಲ. ತಮಗೂ ಒಂದಿನ ಮುಂಚೆನೆ
ತಮಗೂ ಮನೆ ಕೊಟ್ಟಿವಿ, ತಮಗೂ ಕೊಟ್ಟಿವಿ. ಒಬ್ರು ಬಂದಿಲ್ಲ ಅಂದ್ರೆ ಒಬ್ರು ಬರ್ತಾರೆ. ಇಲ್ಲೇ.